ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಎಲ್ಲ ಒಳ್ಳೆಯದೇ ಆಗುವುದು ದೇವಾ, ನಿನ್ನ ಪ್ರೀತಿಸುವ ನನಗೆ. ನಿನ್ನ ಪ್ರೀತಿಸಲು ಈ ಹೃದಯ ಸಾಲದು ಏಸಯ್ಯ, ಇನ್ನು ಹೆಚ್ಚಾಗಿ ಪ್ರೀತಿಸುವ ಆಸೆ ನನಗಯ್ಯ. ಸ್ತೋತ್ರ ಏಸಯ್ಯ, ಸ್ತೋತ್ರ ಏಸಯ್ಯ, ಮಹಿಮೆ ಏಸಯ್ಯ, ಮಹಿಮೆ ಏಸಯ್ಯ. ಎಲ್ಲ ಒಳ್ಳೆಯದೇ ಆಗುವುದು ದೇವಾ, ನಿನ್ನ ಪ್ರೀತಿಸುವ ನನಗೆ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈಗ ತಾನೇ ಹಾಡಿದ ಹಾಡಿನ ಸಾಲಿನ ರೀತಿಯಲ್ಲಿ ದೇವರನ್ನು ಪ್ರೀತಿಸುವವರಿಗೆ ಸಕಲವೂ ಹಿತಕರವಾಗಿ ಪರಿಣಮಿಸುವುದು. ಆಮೇನೆಂದು ಟೈಪ್ ಮಾಡುವ. God is good all the time, all the time God is good. ದೇವರು ಒಳ್ಳೆಯವರು ಎಲ್ಲ ಸಮಯ ಸಂದರ್ಭಗಳಲ್ಲಿ, ಎಲ್ಲ ಸಮಯ ಸಂದರ್ಭಗಳಲ್ಲಿ ದೇವರು ಒಳ್ಳೆಯವರು, ಒಳ್ಳೆಯವರು, ಒಳ್ಳೆಯವರೇ ಆಗಿದ್ದಾರೆ. Praise the Lord, hallelujah. ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ 8ನೇ ಅಧ್ಯಾಯ ವಚನ 28. ದೇವರನ್ನು ಪ್ರೀತಿಸುವವರಿಗೂ ದೇವರ ಸಂಕಲ್ಪದ ಮೇರೆಗೆ, ದೇವರ ಚಿತ್ತದ ಮೇರೆಗೆ ಕರೆ ಹೊಂದಿದವರಿಗೂ ಸಕಲವೂ ಹಿತಕರವಾಗಿ ಪರಿಣಮಿಸುವುದು. ಇದನ್ನು ನಾವು ಚೆನ್ನಾಗಿ ಅರಿತಿದ್ದೇವೆ. ನಮಗೆ ಸಂಭವಿಸುವುದೆಲ್ಲವೂ ಅದು ಒಳ್ಳೆಯದಿರಲಿ ಕೆಟ್ಟದಿರಲಿ, ಶತ್ರುಗಳು ನಮಗೆ ಒಳ್ಳೆಯದು ಬಯಸಲಿ ಕೆಡುಕನ್ನ ಮಾಡಲಿ, ನಮಗೆ ಅವರು ಮಾಡುವುದೆಲ್ಲವೂ ನಮಗೆ ಹಿತಕರವಾಗಿ ಒಳ್ಳೆಯದಾಗಿಯೇ ಪರಿಣಮಿಸುತ್ತದೆ. ಇದಕ್ಕೆ ಆದರೆ ಯಾರಿಗೆ ಇದು ಸಂಭವಿಸುತ್ತದೆ? ಯಾರು ದೇವರನ್ನು ಪ್ರೀತಿಸುವ ಮಕ್ಕಳಾಗಿದ್ದಾರೋ, ಯಾರು ದೇವರು ಅವರ ಚಿತ್ತದಂತೆ ಆಯ್ಕೆ ಮಾಡಲ್ಪಟ್ಟಿದ್ದಾರೋ, ಆಯ್ಕೆ ಮಾಡಲ್ಪಡುವುದು. ಈ ಆಯ್ಕೆ ಅನ್ನುವುದು ನಮ್ಮ ಸ್ವಂತ ಶಕ್ತಿ, ಸಾಮರ್ಥ್ಯ, ಬಲ, ಸುಜ್ಞಾನದಿಂದಲ್ಲ. ಆಯ್ಕೆ ಅನ್ನುವುದು ದೇವರ ಚಿತ್ತವನ್ನೇ ಅವಲಂಬಿಸಿದೆ. ದೇವರೇ ತನಗಿಷ್ಟ ಬಂದವರನ್ನ ಆಯ್ಕೆ ಮಾಡಿಕೊಳ್ಳುವವರಾಗಿದ್ದಾರೆ. ಇವತ್ತು ದೇವರಿಂದ ಆಯ್ಕೆ ಮಾಡಲ್ಪಟ್ಟಿರುವ ನಾವು ಭಾಗ್ಯವಂತರು. ಯೋಹಾನ 15 ವಚನ 16ರಲ್ಲಿ, ನೀವು ನನ್ನನ್ನು ಆರಿಸಿಕೊಳ್ಳಲಿಲ್ಲ, ಬದಲಿಗೆ ನಾನೇ ನಿಮ್ಮನ್ನು ಆರಿಸಿಕೊಂಡಿದ್ದೇನೆ. ನೀವು ಲೋಕಕ್ಕೆ ಹೋಗಬೇಕು, ಸಫಲರಾಗಬೇಕು, ಆ ಫಲ ಶಾಶ್ವತವಾಗಿರಬೇಕೆಂದೇ ನಾನು ನಿಮ್ಮನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಸೊ ಆಯ್ಕೆಗೆ ಪಾತ್ರರಾಗಿರುವವರು ಭಾಗ್ಯವಂತರು. ಯಾರೆಲ್ಲ ದೇವರ ಚಿತ್ತದ ಮೇರೆಗೆ ಆಯ್ಕೆ ಮಾಡಲ್ಪಟ್ಟಿರುತ್ತಾರೋ ಅವರ ಜೀವಿತದಲ್ಲಿ ಸಂಭವಿಸುವುದೆಲ್ಲವೂ ಅವರಿಗೆ ಹಿತಕರವಾಗಿ ಹಿತಕರವಾಗಿ ಪರಿಣಮಿಸುತ್ತದೆ. ಇದು ಗಲಾತಿಯರಿಗೆ ಬರೆದ ಪತ್ರ. ಹಾಲೆಲೂಯ, ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಹಾಲೆಲೂಯ, ಹಾಲೆಲೂಯ, ಸ್ತುತಿ ಮಾಡುವ. Hallelujah, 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 hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ, ಯೇಸುವೆ. Hallelujah, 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 hallelujah. ದೇವರನ್ನ ಪ್ರೀತಿಸುವವರಿಗೂ ದೇವರ ಚಿತ್ತದ ಮೇರೆಗೆ ಕರೆಯಲ್ಪಟ್ಟವರಿಗೂ ಸಕಲವು ಹಿತಕರವಾಗಿ ಪರಿಣಮಿಸುತ್ತದೆ. ನನ್ನ ಯೇಸು ನನ್ನ ರಕ್ಷಕ. ನನ್ನ ಜೀವಿತದಲ್ಲಿ ದೇವರು ಮಾಡಿದ ಎಲ್ಲ ಯೋಜನೆಗಳು ಒಳ್ಳೆಯದೇ ಆಗಿದೆ, ಒಳ್ಳೆಯದೇ ಆಗಿದೆ ಎಂಬುದಾಗಿ. ಫಿಲಿಪ್ಪಿಯರಿಗೆ ಬರೆದ ಪತ್ರ 1ನೇ ಅಧ್ಯಾಯ ವಚನ 12. ಇದರ ಟೈಟಲ್ ಯೇಸುವೇ ನನ್ನ ಜೀವಾಳ. ಕಾರಣ ಯೇಸುವನ್ನು ನಾನು ಪ್ರೀತಿಸುತ್ತಿದ್ದೇನೆ, ಆ ಪ್ರೀತಿ ನನ್ನೊಳಗೆ ಕಾರ್ಯ ಮಾಡುತ್ತಿದೆ. ಯೇಸುವೇ ನನ್ನ ಜೀವಾಳ. ಸಹೋದರರೇ, ನನಗೆ ಬಂದೊದಗಿರುವುದೆಲ್ಲವೂ ಶುಭ ಸಂದೇಶದ ಬೆಳವಣಿಗೆಗೆ ಹಿತಕರವಾಗಿ ಪರಿಣಮಿಸಿದೆ. ಸಂತ ಪೌಲ ದೇವರಿಂದ ಆಯ್ಕೆ ಮಾಡಲ್ಪಟ್ಟ ಶಕ್ತಿಯುತ ಸಾಧನ. ಆತನ ಸೇವಾ ಜೀವಿತದಲ್ಲಿ ಎಷ್ಟೋ ಕಷ್ಟಗಳು, ನಷ್ಟಗಳು, ತೊಂದರೆಗಳು, ಮರಣಾವಸ್ಥೆಗಳು, ಶತ್ರುಗಳ ಕಾಟ, ಒಳಗಿನಿಂದಲೂ ಹೊರಗಿನಿಂದಲೂ, ಯಹೂದ್ಯರಿಂದಲೂ ಅನ್ಯ ಜನರಿಂದಲೂ, ಶರೀರದಿಂದಲೂ ನಾನಾ ವಿಧವಾದ ಹಿಂಸೆಯನ್ನು ಅನುಭವಿಸಿದ ಸಂತ ಪೌಲ ಹೇಳ್ತಾರೆ, ನನ್ನ ಜೀವಿತದಲ್ಲಿ ನನಗೆ ಏನೆಲ್ಲ ಬಂದೊದಗಿತು ಅವೆಲ್ಲ ನನ್ನ ಆಧ್ಯಾತ್ಮಿಕ ಬೆಳವಣಿಗೆಗೆ ಹಿತಕರವಾಗಿ ಮಾರ್ಪಾಡಾಯಿತು. ಹೇಗೆಂದರೆ ಈ ಒಂದು ಸೇವೆಯ ಜೀವಿತದಲ್ಲಿ, ಕ್ರಿಸ್ತೀಯ ಜೀವಿತದಲ್ಲಿ ನಮಗೆ ಎದುರಾಗುವ ಎಲ್ಲ ಕಷ್ಟ ಸಂಕಟಗಳು ನಮಗೆ ದಿನೇ ದಿನೇ ದೇವರಲ್ಲಿ ಬೆಳೆಯಲು ಮೆಟ್ಟಿಲುಗಳಾಗಿ ಪರಿಣಮಿಸುತ್ತದೆ. ಆದ ಕಾರಣ ಭಯಪಡಬೇಡಿ. ಕೀರ್ತನೆ 34 ವಚನ 19ರಲ್ಲಿ, ನೀತಿವಂತನಿಗೆ ಸಂಭವಿಸುವ ಕಷ್ಟಗಳು ಅನೇಕ, ಆದರೆ ಪ್ರಭು ಎಲ್ಲವನ್ನು ನಿವಾರಿಸಿ ನಮ್ಮನ್ನು ಕಾಪಾಡುವುದು ನಿಶ್ಚಿತ, ನಿಶ್ಚಿತ, ಗ್ಯಾರಂಟಿ, ಗ್ಯಾರಂಟಿ. ಈಗ ನೀನು ಅನುಭವಿಸುವ ಕಷ್ಟ ಸಂಕಟಗಳ ಕುರಿತು ಭಯಪಡಬೇಡ. ನಿನಗೆ ಕೆಲವು ಅರ್ಥ ಆಗಬಹುದು, ಕೆಲವು ಅರ್ಥ ಆಗದೇ ಇರಬಹುದು. ಆದರೆ ನಿನ್ನ ಈ ಜೀವನವನ್ನು ಪ್ರಾರಂಭ ಮಾಡಿದ ದೇವರು ಆದಿಯೂ ನಾನೇ, ಅಂತ್ಯವೂ ನಾನೇ. He knows how to end. ನಿನ್ನ ಜೀವನವನ್ನು ಪ್ರಾರಂಭ ಮಾಡಿದವರು ಅದನ್ನ ಶುಭ ಅಂತ್ಯದಲ್ಲಿ ಕೊನೆಗೊಳಿಸಲು ಶಕ್ತರಾಗಿದ್ದಾರೆ. ಈ ವಚನ ಓದುವಾಗ ನನಗೆ ಪ್ರೇರೇಪಣೆ ಆದದ್ದು ಆದಿಕಾಂಡ 50 ವಚನ 20. ನೀವೇನೋ ನನಗೆ ಹಾನಿ ಮಾಡಬೇಕೆಂದು ಎಣಿಸಿದಿರಿ. ಕನಸುಗಾರ ಜೋಸೆಫ, ಹಳೆಯ ಒಡಂಬಡಿಕೆಯ ಹೀರೋ. ನೀವೇನೋ ಜೋಸೆಫರನ್ನ ಯೇಸುವಿಗೆ ಹೋಲಿಕೆ ಮಾಡಿ ಮಾತನಾಡಲಾಗುತ್ತದೆ. ನೀವೇನೋ ನನಗೆ ಹಾನಿ ಮಾಡಬೇಕೆಂದು ಎಣಿಸಿದಿರಿ, ಆದರೆ ದೇವರು ಒಳಿತಾಗಬೇಕೆಂದು ಸಂಕಲ್ಪಿಸಿದರು. ತನ್ನ 11 ಮಂದಿ ಸಹೋದರರನ್ನ ನೋಡಿ ಜೋಸೆಫರ್ ಹೇಳುತ್ತಾರೆ, ಸಹೋದರರೇ, ನನ್ನ ಆತ್ಮೀಯ ಅಣ್ಣಂದಿರೇ, ನನ್ನ ಒಡ ಹುಟ್ಟಿದವರೇ, ನೀವು ನನಗೆ ನಾಶ ಮಾಡಬೇಕೆಂದು, ಕೊಂದು ಹಾಕಬೇಕೆಂದು ಕೇಡು ಬಯಸಿದಿರಿ. ಆದರೆ ದೇವರ ಚಿತ್ತ ನನಗೆ ಎಲ್ಲವೂ ಒಳ್ಳೆಯದಾಗಬೇಕೆಂದು ದೇವರ ಚಿತ್ತ. ದೇವರ ಚಿತ್ತವನ್ನ ವಿರೋಧಿಸಲು ಯಾರಿಂದ ತಾನೇ ಸಾಧ್ಯ? ಜೋಸೆಫನ ಕತೆ ನಮ್ಮೆಲ್ಲರಿಗೂ ಗೊತ್ತು. 11 ಜನ ಅಣ್ಣಂದಿರು, ಅವನ ಕನಸುಗಳು ನೆರವೇರಬಾರದು, ಅದು ಹೇಗೆ ನೆರವೇರುತ್ತದೆ ನೋಡೋಣ ಎಂದು ಅವನನ್ನ ಒಂದು ಗುಳಿಯಲ್ಲಿ ಹಾಕಿ ಸಾಯಿಸಲು ಮುಂದಾದರು. ತದನಂತರ 30 ಬೆಳ್ಳಿ ನಾಣ್ಯಗಳಿಗೆ ಈಜಿಪ್ಟಿನ ವ್ಯಾಪಾರಸ್ಥರಿಗೆ ಮಾರಿಬಿಟ್ಟರು. ಏಕಾಂಗಿಯಾದ ಹೋದ ಈ ಜೋಸೆಫ, ಸರ್ವೇಶ್ವರನ ಆತ್ಮ ಅವನೊಟ್ಟಿಗಿತ್ತು. ಅವನು ದೇವರಿಂದ ಆಯ್ಕೆ ಮಾಡಲ್ಪಟ್ಟ ವ್ಯಕ್ತಿಯಾಗಿದ್ದ. ಇದು ಬಹಳ ಇಂಪಾರ್ಟೆಂಟ್. ಯಾಕೋಬನಿಗೆ 12 ಜನ ಮಕ್ಕಳಿದ್ದರೂ ಸಹ ಜೋಸೆಫನು ದೇವರಿಂದ ಆಯ್ಕೆ ಮಾಡಲ್ಪಟ್ಟ ವಿಶೇಷ ವ್ಯಕ್ತಿಯಾಗಿದ್ದ. ಯಾತಕ್ಕಾಗಿ ಜೋಸೆಫನನ್ನ ದೇವರು ಆಯ್ಕೆ ಮಾಡಿದ್ದರು? ಇವನು ಮುಂಚಿತವಾಗಿ ಈಜಿಪ್ಟ್ ದೇಶಕ್ಕೆ ಹೋಗಿ ಅಲ್ಲಿ ಉನ್ನತ ಸ್ಥಾನಮಾನಕ್ಕೇರಿ ತನ್ನ ಜನಾಂಗ 75ಕ್ಕಿಂತಲೂ ಹೆಚ್ಚಾದ ತನ್ನ ಕುಟುಂಬಸ್ಥರು ಕ್ಷಾಮದಲ್ಲಿ ನಾಶವಾಗಬಾರದು, ಅವರೆಲ್ಲರೂ ಹಾಲು ಈಜಿಪ್ಟ್ ದೇಶಕ್ಕೆ ವಲಸೆ ಬರಬೇಕು. ದೇವರ ಚಿತ್ತ ಅಬ್ರಹಾಮನಿಗೆ ನುಡಿದ ರೀತಿಯಲ್ಲಿ 430 ವರ್ಷಗಳ ಕಾಲ ಆ ಸಂತತಿ ಈಜಿಪ್ಟಿನಲ್ಲಿ ಗುಲಾಮರಾಗಿ ಜೀವಿಸಬೇಕಾಗಿತ್ತು. ಈ ದೇವರ ಚಿತ್ತ ನೆರವೇರಲು ಜೋಸೆಫನನ್ನು ದೇವರು ಆಯ್ಕೆ ಮಾಡಿಕೊಂಡಿದ್ದ ಕಾರಣ ಜೋಸೆಫನ ಜೀವಿತದಲ್ಲಿ ಸಂಭವಿಸಿದೆಲ್ಲವೂ ಹಿತಕರವಾಗಿ ಮಾರ್ಪಾಡಾಯಿತು. Praise the Lord. ನಿನಗೆ ಶಾಪವೇ ಬಂದರೂ ಅದನ್ನು ಆಶೀರ್ವಾದವಾಗಿ ಮಾರ್ಪಡಿಸುತ್ತೇನೆ. ಧರ್ಮೋಪದೇಶ ಕಾಂಡ 23 ವಚನ 5ರಲ್ಲಿ ದೇವರ ವಾಕ್ಯ ನುಡಿಯುತ್ತದೆ, ಸರ್ವೇಶ್ವರನಾದ ದೇವರು ಇಸ್ರಾಯೇಲ್ ಜನಾಂಗದವರನ್ನ ಪ್ರೀತಿ ಮಾಡಿದ ಕಾರಣ ಅವರ ಶಾಪವನ್ನು ಆಶೀರ್ವಾದವನ್ನಾಗಿ ಮಾರ್ಪಡಿಸಿದರು. ಬಿಳಾಮ ಪ್ರವಾದಿ ಎದ್ದು ನಿಂತು ಇಸ್ರಾಯೇಲರನ್ನ ನೋಡಿ ಶಪಿಸಲು ಎದ್ದು ನಿಂತ, ಆದರೆ ಅವನ ಬಾಯಿಯ ಮೂಲಕ ದೇವರು ಆಶೀರ್ವಾದವನ್ನ ಸುರಿಸುವಂತೆ ಮಾಡಿದರು. ದೇವರಿಂದ ಇಸ್ರಾಯೇಲ್ ಜನಾಂಗ, ದೇವರಿಂದ ಆಯ್ಕೆ ಮಾಡಲ್ಪಟ್ಟ ಜನಾಂಗ, ಇದು ನನ್ನ ಸೊತ್ತು, ನನ್ನ ಪ್ರಥಮ ಚೊಚ್ಚಲು, ನನ್ನ ಗರ್ಭಫಲ, ನನ್ನ ಮಕ್ಕಳು ಎಂಬುದಾಗಿ ದೇವರಿಂದ ಆಯ್ಕೆ ಮಾಡಲ್ಪಟ್ಟವರಾಗಿದ್ದರು. ಇವತ್ತು ದೇವರನ್ನ ಪ್ರೀತಿಸುವವರಿಗೂ ದೇವರ ಚಿತ್ತದ ಮೇರೆಗೆ ಕರೆಯಲ್ಪಟ್ಟವರಿಗೂ ಆಗುವುದೆಲ್ಲವೂ ಒಳ್ಳೆಯದೇ ಆಗುತ್ತದೆ. God is good all the time, all the time God is good. ಆಮೇನ್ ಎಂದು ನಾವು ಟೈಪ್ ಮಾಡುವ ಕಾರಣ, ಯೇಸುವನ್ನು ಸಹ ಶಿಲುಬೆಗೆ ಜಡಿದರು. ಆ ಒಂದು ಫರಿಸಾಯರು, ಧರ್ಮಶಾಸ್ತ್ರಿಗಳು, ಯಾಜಕರುಗಳು, ನಮಗೆ ಜಯ ಉಂಟಾಯಿತು, ಈತನನ್ನು ಕೊಂದು ಹಾಕಿದೆವು, ಈತ ಹೇಗೆ ತನ್ನ ರಾಜ್ಯವನ್ನ ಕಟ್ಟುತ್ತಾನೆ ನೋಡೋಣ ಎಂದು ತಾವು ಜಯಗಳಿಸಿದೆವೆಂದು ತಿಳಿದುಕೊಂಡರು. ಆದರೆ ಅವರು ಯೇಸುವನ್ನ ಶಿಲುಬೆಗೆ ಜಡಿದಿದ್ದು ಒಳ್ಳೆಯದೇ ಆಯಿತು, ಅದು ಶುಭಕರವಾಗಿ ಮಾರ್ಪಾಡಾಯಿತು. ಯೇಸುವಿನ ಶಿಲುಬೆಯ ಮರಣ ಇಡೀ ಲೋಕಕ್ಕೆ ರಕ್ಷಣೆಯನ್ನು ತರುವ ಶುಭ ವಾರ್ತೆಯಾಗಿ ಮಾರ್ಪಾಡಾಯಿತು. ಪಾಪಕ್ಕೆ ಅಡ್ಡ ಹೆಸರಾಗಿದ್ದ, ಶಾಪದ ಚಿಹ್ನೆಯಾಗಿದ್ದ ಶಿಲುಬೆ ಯೇಸುವಿನ ಮರಣದ ಮೂಲಕ ರಕ್ಷಣೆಯ ಲಾಂಛನವಾಗಿ ಮಾರ್ಪಾಡಾಯಿತು. ಯೇಸುವನ್ನು ಅವರು ಶಿಲುಬೆಗೆ ಜಡಿದ ಕಾರಣ ಯೇಸುವಿನ ಮುಖಾಂತರ ಕೋಟ್ಯಾನುಕೋಟಿ ಜನರು ಸ್ವರ್ಗರಾಜ್ಯವನ್ನು ಸೇರುವ ಸೌಭಾಗ್ಯವನ್ನ ಪಡೆದುಕೊಂಡರು. ಆದ ಕಾರಣ ಭಯಪಡಬೇಡಿ, ಧೈರ್ಯದಿಂದಿರಿ. ಈಗ ನಿಮಗೆ ಯಾವುದೇ ಸ್ಥಿತಿಗತಿಗಳಿದ್ದರೂ ಇದು ಒಳ್ಳೆಯದಕ್ಕಾಗಿಯೇ, ಇದು ಒಳ್ಳೆಯದಕ್ಕಾಗಿಯೇ. ಒಬ್ಬ ಹುಟ್ಟು ಕುರುಡನನ್ನ, ಯೋಹಾನನು ಬರೆದ ಶುಭ ಸಂದೇಶ 9ನೇ ಅಧ್ಯಾಯದಲ್ಲಿ ಹುಟ್ಟು ಕುರುಡನನ್ನ ಯೇಸುವಿನ ಬಳಿಗೆ ಕರೆದು ತರುತ್ತಾರೆ. ಯೇಸುವೆ, ಇವನ ರೋಗಕ್ಕೆ ಕಾರಣ ಏನು? ಇವನ ಪಾಪವೋ, ಇವನ ಹೆತ್ತವರ ಪಾಪವೋ ಎಂದು ಕೇಳುವಾಗ ಯೇಸು ಹೇಳ್ತಾರೆ, ಇವನ ಪಾಪವೂ ಅಲ್ಲ, ಹೆತ್ತವರ ಪಾಪವೂ ಅಲ್ಲ, ದೇವರ ಮಹಿಮೆ, ದೇವರ ಶಕ್ತಿ ಸಾಮರ್ಥ್ಯ, ದೇವರ ಅದ್ಭುತ ಸೌಖ್ಯ ಈ ಶರೀರದ ಮೂಲಕ ಪ್ರಕಟವಾಗಬೇಕೆಂದು ದೇವರು ಹೀಗೆ ಮಾಡಿದ್ದಾರೆ. ಇವನು ದೇವರಿಗೆ ಸಾಕ್ಷಿಯಾಗಿ ಜೀವಿಸುವಂತೆ ಆಯ್ಕೆ ಮಾಡಲ್ಪಟ್ಟ ವ್ಯಕ್ತಿ ಎಂದು ಆತನ ಕಣ್ಣುಗಳು ಗುಣ ಹೊಂದಿ ಇಡೀ ಊರಿಗೆ ಸಾಕ್ಷಿಯಾಗಿ ನಿಲ್ಲುತ್ತಾನೆ. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ದೇವರನ್ನ ಪ್ರೀತಿಸುವವರಿಗೂ ಅವರ ಚಿತ್ತದ ಮೇರೆಗೆ ಕರೆಯಲ್ಪಟ್ಟಿರುವ ನಮಗೆ ನಮ್ಮ ಜೀವಿತದಲ್ಲಿ ಎಲ್ಲವೂ ಹಿತಕರವಾಗಿಯೇ ಪರಿಣಮಿಸುತ್ತದೆ. ಕೀರ್ತನೆ 119 ವಚನ 71ರಲ್ಲಿ ದಾವೀದ ಅರಸನು ನುಡಿಯುತ್ತಾನೆ, ದೇವಾ, ನೀನು ಕೊಟ್ಟ ಕಷ್ಟ ನನಗೆ ಒಳ್ಳೆಯದೇ ಆಯಿತು, ಆ ಕಷ್ಟಾನುಭವದ ಮೂಲಕ ನಾನು ನಿನ್ನ ವಾಕ್ಯದ ಮಹಿಮೆಯನ್ನು ಅರಿತುಕೊಂಡೆ ಎಂಬುದಾಗಿ. ಯೇಸುವೇ, ಈ ಸಮಯದಲ್ಲಿ ಯಾರೆಲ್ಲ ನಾನಾ ವಿಧವಾದ ಕಷ್ಟ ಸಂಕಟಗಳಲ್ಲಿ ನರಳುತ್ತಿದ್ದಾರೋ ಅವರಿಗೆ ಬಿಡುಗಡೆ ಉಂಟು ಯೇಸು ನಾಮದಲ್ಲಿ. ಪವಿತ್ರಾತ್ಮರನ್ನ ಶಕ್ತಿಯಲ್ಲಿ ವಿಮೋಚನೆ ಉಂಟು. ಜೋಸೆಫನು ಸೆರೆಮನೆಯಲ್ಲಿದ್ದಾಗ ಸೆರೆಮನೆಯಿಂದ ಬಿಡುಗಡೆಯನ್ನು ನೀಡಿ ಈಜಿಪ್ಟಿನ ಪ್ರಧಾನಮಂತ್ರಿಯಾಗಿ ನೇಮಕ ಮಾಡಿದ ದೇವರು ಇಂದು ನಮ್ಮೊಟ್ಟಿಗೂ ಇದ್ದಾರೆ. ಯಾರೆಲ್ಲ ನಾನಾ ವಿಧವಾದ ಬಂಧನಗಳಲ್ಲಿ ಸಿಲುಕಿಕೊಂಡಿದ್ದಾರೋ ಯೇಸುವಿನ ನಾಮದಲ್ಲಿ ಅವರ ಬಂಧನಗಳು ಬಿಡುಗಡೆಯಾಗಲಿ, ಅವರ ಸರಪಣಿಗಳು ಮುರಿಯಲ್ಪಡಲಿ, ಅವರ ಸಾಲದ ಬಾಧೆಗಳು ಬಿಡುಗಡೆಯಾಗಲಿ, ಅವರ ಕಷ್ಟಗಳು ಪರಿಹರಿಸಲ್ಪಡಲಿ, ಅವರ ದುಃಖ ಸಂತೋಷವಾಗಿ ಮಾರ್ಪಡಲಿ. ಯೇಸುವಿಗೆ ಸಾಕ್ಷಿಯಾಗಿ ಜೀವಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.